ಅಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಹೆಂಗದಪ್ಪ ಅಂತಂದ್ರೆ ಅಲ್ಲಿ ಊಟ ಯಾವ ಥರ ಮಾಡ್ತಾರಂತಂದ್ರೆ ಬಾತ್ರೂಮ್ಗೆ ಹಾಕೋ ನೀರು ಅಡುಗೆ ಮಾಡ್ತಾರೆ. ಅಂದರೆ ಅಲ್ಲಿ ವಿದ್ಯಾರ್ಥಿಗಳು ಎಂಥ ಊಟ ಮಾಡ್ಬೇಕಂತಂದ್ರೆ ಪ್ರತಿದಿನನೂ ಅಲ್ಲಿ ಅನ್ನದಾಗ ಹುಳ ಬರ್ತಾವ್ರಿ, ಸಾರದಾಗ ಹುಳ ಬರ್ತಾವೆ. ಅದು ಸಾರು ಸಾರೇ ಅಲ್ಲ, ಅದು ತಿಳಿ ಸಾರು. ಅದು ಸಾರದಾಗಂತೂ ಬೆಳೆ ಮೊದಲೇ ಇರಲ್ಲ. ಅಲ್ಲಿ ಒಂದು ಎರಡು ಸಮಸ್ಯೆ ಅಲ್ರಿ, ಅಲ್ಲಿ ಸ್ವಚ್ಛತೆ ನೀವು ಯಾರೇ ಒಬ್ರು ಬಂದ್ರಂದ್ರೆ ಒಂದು ಹಾಂ ಇವತ್ತು ಎಸ್ ಎಫ್ ಐ ಜಿಲ್ಲಾ ಸಮಿತಿಲಿಂತ ಹೋರಾಟ ಇದು ಮಾಡ್ಕೊಂಡಿವಿ. ಏನಪ್ಪ ಅಂತಂದ್ರೆ ರಾಜಪುರ್ ರೂಟಿಗಿರುವಂಥ ಅಂಬೇಡ್ಕರ್ ಬಂತು ಬಾಬು ಜಗದೇವ್ರ ಹಾಸ್ಟೆಲು. ಅಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಹೆಂಗದಪ್ಪ ಅಂತಂದ್ರೆ ಅಲ್ಲಿ ಊಟ ಯಾವ ಥರ ಮಾಡ್ತಾರಂತಂದ್ರೆ ಬಾತ್ರೂಮ್ಗೆ ಹಾಕೋ ನೀರು ಅಡುಗೆ ಮಾಡ್ತಾರೆ. ಅಂದರೆ ಅಲ್ಲಿ ವಿದ್ಯಾರ್ಥಿಗಳು ಎಂಥ ಊಟ ಮಾಡ್ಬೇಕಂತಂದ್ರೆ ಪ್ರತಿದಿನನೂ ಅಲ್ಲಿ ಅನ್ನದಾಗ ಹುಳ ಬರ್ತಾವ್ರಿ, ಸಾರದಾಗ ಹುಳ ಬರ್ತಾವೆ. ಅದು ಸಾರು ಸಾರೇ ಅಲ್ಲ, ಅದು ತಿಳಿ ಸಾರು. ಅದು ಸಾರದಾಗಂತೂ ಬೆಳೆ ಮೊದಲೇ ಇರಲ್ಲ. ಅಲ್ಲಿ ಒಂದು ಎರಡು ಸಮಸ್ಯೆ ಅಲ್ರಿ, ಅಲ್ಲಿ ಸ್ವಚ್ಛತೆ ನೀವು ಯಾರೇ ಒಬ್ರು ಬಂದ್ರಂದ್ರೆ ಒಂದು ದಿನ ವಾಸ ಮಾಡಲ್ಲ. ನನ್ನ ಇನ್ನು ನಮ್ದು ಹಳ್ಳಿ ಒಳಗೆ ದನ ಕೊಠಡಿ ಇನ್ನೂ ನೀಟ್ ಇರ್ತಾವ್ರಿ, ದನ ಕೊಠಡಿ ಅಂತ ಅನಿಸ್ತದೆ. ಇಲ್ಲಿ ಮನುಷ್ಯ ಬದುಕೋಂಥ ಪ್ಲೇಸ್ ಒಳಗೆ ಬದುಕೋ ಬದುಕ್ತಾರಂತ ಅನ್ಸಲ್ರಿ, ಅಷ್ಟು ವರಸ್ಟಾಗಿ ಹಾಸ್ಟೆಲ್ ಅದ. ಇವತ್ತು ವಾರ್ಡನ್ ಗಮನಕ್ಕೆ ತಂದಿವಿ, ತಾಲೂಕು ಆಫೀಸರ್ ಗೊತ್ತಿದ್ರು ಕೂಡ ಅಲ್ಲಿ ಅಷ್ಟು ದೊಡ್ಡ ಸಮಸ್ಯೆ ಅದಂದ್ರೂ ಕೂಡ ಅಲ್ಲಿ ಬಂದು ಒಂದು ದಿನ ನೋಡಿಲ್ಲ. ಅಲ್ಲಿ ಒಂದೆರಡು ಸಮಸ್ಯೆ ಇಲ್ರಿ, ನೀವು ಎಲ್ಲರೂ ಬಂದು ಬೇಕಾದ್ರೆ ನೋಡ್ರಿ. ಅಲ್ಲಿ ಲಿಫ್ಟ್ ಖರಾಬ್ ಅದ, ಅಲ್ಲಿ ಸ್ವಚ್ಛತೆ ಅನ್ನೋದು ಮೊದಲೇ ಇಲ್ರಿ. ಇನ್ನು ನಮ್ದು ಇನ್ನ ಇವು ಇನ್ನು ಈ ರೋಡ್ ಸ್ವಚ್ಛತೆ ಅದ ರೀ, ಕೂಡ್ಬೋದು ಈ ರೋಡ್ ಮ್ಯಾಗ ನಾವು ಕೂಡ್ಬೋದು.
This video is sponsored by Max Multi-Speciality Hospital, twenty-four into seven emergency trauma and critical care center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.
ಆ ಹಾಸ್ಟೆಲ್ ಕೂಡೋಕ್ಕೂ ಆಗಲ್ಲ, ನಿಂದ್ರಕ್ಕೂ ಆಗಲ್ಲ, ಉಸಿರುಗಟ್ಟು ಸಾಯ್ಬೋದು ಅಂಥ ಪೊಸಿಷನ್ ಇವತ್ತು ಹಾಸ್ಟೆಲಾಗ ಅದ. ಮತ್ತು ಊಟದ ವ್ಯವಸ್ಥೆ ಅಂತ ಅಡುಗೆ ಮಾಡೋ ಸಿಬ್ಬಂದಿಗಳು ಬಾಯಾಗ ಬಾಯೊಳಗೆ ಆರಾರು ತಂಬಾಕು ಸಿಗರೇಟ್ ಸೇರಿ ತಮ್ಮ ಮಾತಾಡ್ಕೋತಿ ಅದೆಲ್ಲ ಹೊಲಸೆಲ್ಲ ಅನ್ನ ಅನ್ನದ ಬಿದ್ದಿದ್ದು ಮಕ್ಕಳು ಉಣ್ಬೇಕು. ಇವತ್ತು ಎಲ್ಲ ಗಮನಕ್ಕೆ ಅದ ರೀ, ಯಾರು ಏನು ಮಾಡತ್ತಾರ ಅಂತ ಎಲ್ಲ ವಾರ್ಡನ್ ಗಮನಕ್ಕೂ ಅದ, ಎಲ್ಲ ಗಮನಕ್ಕೆ ಇದ್ರು ಅವ್ರ ಸಮಸ್ಯೆ ಬಗೆಹರಿಸಿಲ್ಲ ಅಂತಂದ್ರೆ ಅವ್ರಿಗೆ ವಿದ್ಯಾರ್ಥಿ ಸಮಸ್ಯೆ ಅನ್ಸಲಾಗ್ಯದ. ಅಲ್ಲಿ ಮತ್ತು ಒಣೆ ಹಾಸ್ಟೆಲ್ ಸಮಸ್ಯೆ ಅಷ್ಟೇ ಅಲ್ಲ, ಊಟ ಸಮಸ್ಯೆ ಅಷ್ಟೇ ಇಲ್ಲ, ಅಲ್ಲಿ ನೀರಿ ನೀರಿನ ಸಮಸ್ಯೆ ಅದ ರೀ. ಮತ್ತು ಅಲ್ಲಿ ಏನಪ್ಪ ಅಂದ್ರೆ ಔಟ್ ಸೈಡ್ ಹುಡುಗರು ಬಂದು ಅಲ್ಲಿ ಹೊಡಿತಾರೆ. ಅದು ಏನಾಗ್ಯದ, ಗುಂಡಾಗಳು ಅದು ಹಾಸ್ಟೆಲ್ ಆಗ್ಯದ, ಅದು ಗುಂಡಾಗಳ ಹಾಸ್ಟೆಲ್. ಯಾರೇ ಈಗ ಇಷ್ಟು ಜನ ಮಕ್ಕಳು ಅಷ್ಟು ಜನ ಹುಡುಗರು ಇದ್ರೆ ಇಷ್ಟು ಜನ ಬಂದ್ರೆ ನಾಳೆಗೆ ಹುಡುಗರು ಗ್ಯಾರಂಟಿ ಇಲ್ರಿ. ಇವ್ರು ಯಾರಿಗೆ ಯಾರು ಹೊಡಿತಾರೋ ಗ್ಯಾರ ಗ್ಯಾರಂಟಿ ಇಲ್ಲ. ಇವ್ರ ಜೀವನಕ್ಕೆ ಏನಾರ ಆಯ್ತಂದ್ರೆ ಯಾರು ಜವಾಬ್ದಾರಿ ಯಾರು? ಅಷ್ಟು ಬೇಜವಾಬ್ದಾರಿಲಿ ಅಂತ ಹಾಸ್ಟೆಲ್ ನಡ್ಸ್ಕೊತೀರ ಅಂದ್ರೆ ಇದು ಏನು ಮಾಡತ್ರಿ ಇಷ್ಟು ದಿನ? ಈಗ ರೀಸೆಂಟಾಗೆ ಕೇಸ್ ಆಗ್ಯದ್ರಿ, ಯಾರು ಸಿಕ್ಕರ್ ಹೊರಗಿನವ್ರು ಬಂದು ಹೊಡಿತಾರಂತಂದ್ರೆ ಅದು ಹಾಸ್ಟೆಲ ಅಥವಾ ಗುಂಡಗಳ ಜಾಗನ ಅಂತ ನಾನು ಕೇಳ್ತೀನಿ. ಗುಂಡಗಳ ಪ್ಲೇಸೇ ಆಗ್ಯದ್ರ ಅದು. ಒಂದಲ್ರಿ, ಹುಡುಗರು ಏನೋ ಮಾತಾಡ್ತಾರಂದ್ರೆ ಗ್ಯಾರಂಟಿ ಇಲ್ರಿ ಅವ್ರಿಗೆ. ಅವ್ರು ಬ ನಾಳೆಗೆ ಏನಾರ ಆಯ್ತು ಬಂದು ಹೊಡೆದ್ರ ಅಂದ್ರೆ ಯಾರು ಯಾರು ಜವಾಬ್ದಾರಿ ಆತರಿ? ಈಗೆಲ್ಲ ಎಷ್ಟು ಇದಾಗ್ಯದ, ಈ ಗಾಜಾ ಆಯ್ತು, ಸಿಗರೇಟ್ ಪ್ರತಿಯೊಂದ್ರದ್ದು ಮದ್ಯಪಾನ ಅಲ್ಲಿ ಮಾಡ್ತಾರೆ, ಯಾರು ಕೇಳಲ್ಲ. ಕುಡಿಯೋದು ತಿನ್ನೋದು ಹಾಸ್ಟೆಲ್ ಅದ ರೀ, ಇರ್ಬೋದು ಯಾರೇ ಒಂದು ಇಬ್ರು ಮೂರು ಹುಡುಗರು ಇದು ಮಾಡ್ತಿರ್ಬೋದು, ಅದು ಕ್ರಮ ತಗೋಬೇಕಲ್ಲ, ಅದು ಜವಾಬ್ದಾರಿ ಇವ್ರದ್ದು ಇರ್ತದಲ್ಲ. ಆದ್ರೆ ಇವತ್ತು ವಾರ್ಡನು ಮತ್ತು ತಾಲೂಕು ಆಫೀಸರ್ ಮತ್ತು ಜಿಲ್ಲಾ ಎಲ್ಲ ಆ ಹಾಸ್ಟೆಲ್ಗೆ ಅಂದ್ರೆ ಕೇರ್ಲೆಸ್ ಮಾಡ್ತಾರೆ.
ಈಗ ನಿಮ್ಮ ಈಗ ನಿಮ್ಮ
ಬೇಕಾದ್ರೆ ಬೇಡಿಕೆ ಏನಂದ್ರಿ, ಅಲ್ಲಿ ಹ- ಊಟ ನೀಟಾಗಿ ಮಾಡ್ಬೇಕ್ರಿ. ಮತ್ತು ಇನ್ನೊಂದು ಅಲ್ಲಿ ಗುಂಡಾಗರ್ದಿ ಅದ. ಅಲ್ಲಿ ಮದ್ಯಪಾನ, ಧೂಮಪಾನ ಏನು ಕುಡ್ದು ಮಸ್ತಾಗಿ ಬರ್ತಾರೆ. ಯಾರೇ ಪಾಪ ಹುಡುಗರು ಏನೇ ಮಾತಾಡಿದ್ರು ಅವ್ರು ಬದುಕ್ತಾವನ್ನೋ ಗ್ಯಾರಂಟಿ ಇಲ್ರಿ. ಅದು ಸೀದಾ ಶಿಸ್ತೆ ಕ್ರಮ ಆಗ್ಬೇಕ್ರಿ ಅದು. ಈಗ ಒಂದು ಎರಡು ಕೇಸ್ ಅಲ್ಲ, ಹೈಲೈಟ್ ಅದೇ ಅದೇ ಕೇಸ್ ಅದ. ಇದು ಊಟದ ಹೆಂಗ್ರಿ ಇದು ಮಾಡ್ಕೊ ಜೀವನೇ ಹೋಗ್ತಾನೆ ಬೈದರಿಕೆ ಅಂತಂದ್ರೆ ಕಲಿಬೇಕಂಗ್ರಿ ಮಕ್ಕಳು. ಹಾಸ್ಟೆಲ್ ಏನು ನಮ್ಮ ಹಕ್ಕರ್ ಹೆಂಗೆ ಕೇಳ್ಬೇಕ್ರಿ ಅಲ್ಲಿ. ಮತ್ತು ಇನ್ನೊಂದು ಅಲ್ಲಿ ಹಾಸ್ಟೆಲ್ ಮಾಡೋ ಸಿಬ್ಬಂದಿಗಳ್ದು ನೀಟ್ನೆಸ್ ಅನ್ನೋದೇ ಇಲ್ರಿ. ಮತ್ತು ಅಲ್ಲಿ ನೀವು ಒಣೆ ಹಾಸ್ಟೆಲ್ ಸಿ ಊಟದ ಅಷ್ಟೇ ಅಲ್ರಿ, ಅಲ್ಲಿ ಏನು ಓಡಾಡ್ತೀವಿ, ನಿಂದಿರ್ತೀವಿ, ಕುಂದಿರ್ತೀವಿ, ಮಲ್ಕೋತೀವಿ ಜಾಗದಾಗೂ ನೀಟಿಲ್ಲ. ಮತ್ತು ಎಷ್ಟೋ ಮಕ್ಳು ಬೀಳತ್ತಾರೆ ಹಾಸ್ಟೆಲ್ ಇದು ಬಾತ್ರೂಮ್ ಸಮಸ್ಯೆಲಿಂತ ನೀರು ಇದಾಗಿ ಅದನ್ನು ಕೂಡ ಗ ಜವಾಬ್ದಾರಿನಲ್ಲ. ಅಂದ್ರೆ ಇವತ್ತು ಇವತ್ತು ವಾರ್ಡನ್ ಫುಲ್ ಕೇರ್ಲೆಸ್, ತಾಲೂಕು ಆಫೀಸರ್ ಆಗಿರ್ಬೋದು, ಜಿಲ್ಲಾ ಆಫೀಸರ್ ಆಗಿರ್ಬೋದು, ಫುಲ್ ಕೇರ್ಲೆಸ್ ಮಾಡತ್ತಾರೆ. ಆ ಹಾಸ್ಟೆಲ್ಗೆ ಇಷ್ಟೆಲ್ಲ ಸಮಸ್ಯೆ ಗೊತ್ತದಾರ ಅವ್ರಿಗೆ ಏನದ ಅಂತ ಹೇಳಿ ಅಲ್ಲಿ ವಾರ್ಡನ್ಗಳು ಗೊತ್ತಾರ ರೀ. ಆದ್ರೂ ಕೂಡ ಅಲ್ಲಿ ಹೋಗಿ ಬಗೆಹರ್ಸಲ್ಲ. ಇವತ್ತು ಇಷ್ಟು ಹುಡುಗರು ಬಂದಾರ ಧೈರ್ಯ, ಇವ್ರ ಧೈರ್ಯ ಬಂದಾರ ಅಂದ್ರೆ ಅಲ್ಲಿ ಹೇಳಕ್ಕಾಗಲ್ರಿ. ಅಲ್ಲಿ ಹೋದ್ಮ್ಯಾಗ ಏ ಹೆಂಗೆ ಹೇಳ್ದು ಹೆಂಗೆ ಅಂತ ಹೇಳಿ ಬಂದು ಹೊರಗಿನ ಹುಡುಗ ಒಡ್ಸಣ ಹುಡುಗರು ಹೊಡಿಬೋದು ಅಥವಾ ಅಲ್ಲಿದ್ದ ಹುಡುಗರು ಹೊಡಿಬೋದು. ಅವ್ರಿಗೆಲ್ಲ ಸಲಿಗೆ ಯಾರು ಕೊಟ್ಟರು? ಇವ್ರಲ್ರಿ, ಇವ್ರಲಿಂತ ಯಾವತ್ತಾರ ಅಷ್ಟೆಲ್ಲ ಇದಾಗಿದ್ದು. ಹಾಸ್ಟೆಲ್ ರಾಜಾಪುರ ಹುಡುಗಿ ಅಂತ ಅಂಬೇಡ್ಕರ್ ಹಾಸ್ಟೆಲ್. ಹಾಂ, ಸುಜಾತ ರೀ, ಜಿಲ್ಲಾ ಕಾರ್ಯದರ್ಶಿ ಎಸ್ ಎಫ್ ಐ.